ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ CN Davanagere. ಇವತ್ತು ಬನಾನಾ ಜ್ಯೂಸ್ ನೋಡ್ರಿ, ಎರಡು ಪಚ್ಚಬಾಳೆಹಣ್ಣು ಇದು. ಇದಕ್ಕೆ ನೋಡ್ರಿ, ನೀವು ಸಕ್ಕರೆ ಬೇಡ ಅಂದರೆ ಜೇನುತುಪ್ಪ ಹಾಕ್ಬೋದ್ರಿ, ಇಲ್ಲಿ ಬೆಲ್ಲ ಹಾಕ್ಬೋದು. ನಾನು ಸಕ್ಕರೆ, ಹಾಲು. ಇವಾಗ ಬಿಸಿಲುಗಾಲ ತುಂಬ ಇದೆ ಅಂದರೆ ತುಂಬ ತಂಪಿರುತ್ತೆ ದೇಹಕ್ಕೆ, ತುಂಬ ಒಳ್ಳೆಯದು. ಸಣ್ಣರಿಂದ ದೊಡ್ಡರ ತನಕನೂ ಕುಡಿಬೋದ್ರಿ. ಏಲಕ್ಕಿ ಇಲ್ಲ ಅಂದ್ರೂ ಇದು ಪಚ್ಚಬಾಳೆಹಣ್ಣು ಇಲ್ಲಾಂದ್ರೆ ಏಲಕ್ಕಿ ಬಾಳೆಹಣ್ಣು ಅದ್ರಲ್ಲೂ ಜ್ಯೂಸ್ ಮಾಡ್ಕೊಬೋದ್ರಿ. ಎರಡು ಬಾಳೆಹಣ್ಣಲ್ಲಿ, ಪಚ್ಚ ಬಾಳೆಹಣ್ಣಲ್ಲಿ ಮಾಡ್ತಿದ್ದೀನಿ ರೀ ಮಿಲ್ಕ್ ಶೇಕ್. ನೋಡ್ರಿ, ಸಕ್ಕರೆ ಹಾಕ್ತಿದ್ದೀನಿ. ನಿಮಗೆ ಸಕ್ಕರೆ ಬೇಡ ಅಂದರೆ ಜೇನುತುಪ್ಪ ಹಾಕೊಬೋದ್ರಿ. ನೋಡ್ರಿ, ಸಕ್ಕರೆ ಹಾಕ್ತಿದ್ದೀನಿ. ನೋಡ್ರಿ, ಬನಾನಾ ಜ್ಯೂಸ್ ರೆಡಿಯಾಗಿದೆ. ಬಾಳೆಹಣ್ಣಿನ ಜ್ಯೂಸ್ ಅನ್ಬೋದು, ಬನಾನಾನು ಅನ್ಬೋದ್ರಿ. ನೋಡ್ರಿ, ನೋಡ್ರಿ, ಇದು ಬನಾನಾ ಜ್ಯೂಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.